ಪ್ರಿಯ ವೀಕ್ಷಕರೇ ನಮಸ್ಕಾರ. Kaalayaana ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಆತ್ಮೀಯ ಸ್ವಾಗತ. ನಾವು ಜೀವನದಲ್ಲಿ ಒಮ್ಮೆ ಆದರೂ ನಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ಭೇಟಿ ಮಾಡಿರ್ತೀವಿ. ನೀವಿನ್ನೂ ಭೇಟಿ ಮಾಡಿಲ್ಲ ಅಂದರೆ ಒಮ್ಮೆ ಭೇಟಿ ಮಾಡಿ, ಏನೂ ಸಮಸ್ಯೆ ಇಲ್ಲ. ಆದರೆ ಆ ಪೊಲೀಸ್ ಠಾಣೆಯಲ್ಲೇ ಇನ್ನೊಂದು ವಿಶೇಷವಾದಂಥ ಘಟಕ ಕೆಲಸ ಮಾಡ್ತಾ ಇದೆ ಅನ್ನುವ ಮಾಹಿತಿ ನಮ್ಮಲ್ಲಿ ತುಂಬ ಜನರಿಗಿಲ್ಲ. ಹಾಗಿದ್ದರೆ ಆ ಘಟಕ ಯಾವುದು ಮತ್ತು ಆ ಘಟಕ ಏನು ಕೆಲಸ ಮಾಡುತ್ತೆ ಅನ್ನುವುದು ಈ ವಿಷಯ, ಈ ವಿಡಿಯೋದ ಮುಖ್ಯವಾದಂಥ ವಿಷಯ. ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕೆ ನಮ್ಮ ದೇಶದಲ್ಲಿ ಹಲವಾರು ಕಾಯ್ದೆ, ಕಾನೂನು ಮತ್ತು ಪಾಲಿಸಿಗಳಿದೆ. ಅದರಲ್ಲಿ ಬಹಳ ಮುಖ್ಯವಾದಂಥ ಒಂದು ಕಾಯ್ದೆಯನ್ನು ನೋಡೋದಾದರೆ ಮಕ್ಕಳ ನ್ಯಾಯ, ಮಕ್ಕಳ ಪೋಷಣೆ ಮತ್ತು ರಕ್ಷಣೆ ಕಾಯ್ದೆ ಎರಡು ಸಾವಿರದ ಹದಿನೈದು ಬಹಳ ಮುಖ್ಯವಾದದ್ದು. ಈ ಕಾಯ್ದೆಯ ಸೆಕ್ಷನ್ ಒನ್ not seven ಪ್ರಕಾರ ದೇಶದ ಪ್ರತಿಯೊಂದು ಜಿಲ್ಲೆ ಹಾಗೂ ನಗರಗಳಲ್ಲಿ ಮಕ್ಕಳ ವಿಶೇಷ ಪೊಲೀಸ್ ಘಟಕ ರಚನೆ ಆಗಬೇಕು ಅಂತ ಹೇಳುತ್ತೆ. ಹಾಗೆಯೇ ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲೂ ಕೂಡ ಮೂರು ಜನ ಅಧಿಕಾರಿಗಳು ಉಳ್ಳ ಮಕ್ಕಳ ವಿಶೇಷ ಪೊಲೀಸ್ ಘಟಕ ಮತ್ತು ಅಧಿಕಾರಿಗಳು, ವಿಶೇಷ ಪೊಲೀಸ್ ಅಧಿಕಾರಿಗಳು ನೇಮಕ ಆಗಬೇಕು ಅಂತ ಹೇಳುತ್ತೆ. ಆ ಥರದ ಒಂದು ತಂಡ ಪ್ರತಿ ಪೊಲೀಸ್ ಠಾಣೆಯಲ್ಲೂ ಕೂಡ ಕೆಲಸ ಮಾಡ್ತಾರೆ. ಈಗ ನಾವೊಂದು ಪೊಲೀಸ್ ಠಾಣೆಗೆ ಭೇಟಿ ಮಾಡಿದಾಗ ಅಲ್ಲಿನ ಒಬ್ಬರು ಪಿ ಎಸ್ ಐ ಇರ್ತಾರೆ. ಅವರು ಹದಿನೆಂಟು ವರ್ಷ ಮೇಲ್ಪಟ್ಟ ವ್ಯಕ್ತಿಗಳ ಜೊತೆಗೆ ಕೆಲಸ ಮಾಡುವಾಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದರೆ, ಹದಿನೆಂಟು ವರ್ಷದ ಒಳಗಿನ ಮಕ್ಕಳ ಪ್ರಕರಣಗಳನ್ನು ನಿಭಾಯಿಸುವಾಗ ಅವರು ಮಕ್ಕಳ ಯೋಗಕ್ಷೇಮ ಪೊಲೀಸ್ ಅಧಿಕಾರಿ ಅಥವಾ ಚೈಲ್ಡ್ ವೆಲ್ಫೇರ್ ಪೊಲೀಸ್ ಆಫೀಸರ್ ಅಂತ ಕರೀತಾರೆ. ಈ ಒಂದು ಸೆಕ್ಷನ್ನ ಅನುಸಾರ ಪ್ರತಿ ಪೊಲೀಸ್ ಠಾಣೆಯಲ್ಲಿ ಪಿ ಎಸ್ ಐ ಅವರು ಒಬ್ಬರು, ಎ ಎಸ್ ಐ ಅವರು, ಹಾಗೆ ಒಂದು ವುಮೆನ್ ಪೊಲೀಸ್ ಕಾನ್ಸ್ಟೇಬಲ್, ಹಾಗೆ ಒಂದು ಮೆನ್ ಪೊಲೀಸ್ ಕಾನ್ಸ್ಟೇಬಲ್, ಇಷ್ಟು ಜನರ ತಂಡ ಎಲ್ಲಿ ಕೆಲಸ ಮಾಡುತ್ತೆ? ಒಂದು ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ. ಹಾಗೆಯೇ ಜಿಲ್ಲಾ ವ್ಯಾಪ್ತಿನಲ್ಲಿ ಒಬ್ಬರು ಡಿ ವೈ ಎಸ್ ಪಿ ಕೇಡರ್ನವರು ಮತ್ತು ಅಥವಾ ಅದಕ್ಕಿಂತ ಮೇಲ್ಪಟ್ಟ ಒಬ್ಬ ಅಧಿಕಾರಿ ಇದರ ಮಕ್ಕಳ ವಿಶೇಷ ಪೊಲೀಸ್ ಘಟಕದ ನೋಡಲ್ ಅಧಿಕಾರಿಯಾಗಿ ಕೆಲಸ ಮಾಡಬೇಕು. ಅವ್ರ ಜೊತೆ ಇಬ್ಬರು ಸಮಾಜ ಕಾರ್ಯಕರ್ತರು ಕೂಡ ಇರಬೇಕು ಅನ್ನೋದು ಕಾಯ್ದೆಯ ಒಂದು ನಿಯಮ. ಇದು ಜಿಲ್ಲಾ ಮಟ್ಟದಲ್ಲಿ ಎಲ್ ತನ್ನ ವ್ಯಾಪ್ತಿಯಲ್ಲಿರುವ ಎಲ್ಲ ಪೊಲೀಸ್ ಠಾಣೆಗಳಲ್ಲಿರುವ ಇಂತಹ ಮಕ್ಕಳ ವಿಶೇಷ ಕಲ್ಯಾಣಾಧಿಕಾರಿಗಳು, ಕಲ್ಯಾಣ ಪೊಲೀಸ್ ಅಧಿಕಾರಿಗಳು ಅಂತ ಏನು ಕರಿತೀವಿ ಅಂತ ತಂಡ ಏನೆಲ್ಲ ಕೆಲಸ ಮಾಡ್ತಾ ಇದೆ ಅನ್ನೋದು ಮೇಲುಸ್ತುವಾರಿ, ಸಮನ್ವಯತೆ, ಮಾಹಿತಿಯ ಸಂಗ್ರಹಣೆ, ಮಾಹಿತಿಯ ವಿಶ್ಲೇಷಣೆ ಮತ್ತು ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಬೇಕಾದಂತಹ ಒಂದು ಇನ್ಸ್ಟ್ರಕ್ಷನ್, ಮಾರ್ಗದರ್ಶನವನ್ನು ಮಾಡುವಂಥ ಒಂದು ಕೆಲಸ ಜಿಲ್ಲಾ ಮಟ್ಟದಲ್ಲಿ ನಡೆಯುತ್ತೆ. ಇನ್ನು ಸ್ಟೇಷನ್ ಹಂತದಲ್ಲಿ ಬಂದಾಗ ಆ ಏನು ಮಕ್ಕಳ ಪರವಾಗಿ ಮಕ್ಕಳ ಕೇಂದ್ರೀಕೃತವಾಗಿರುವಂಥ ಹನ್ನೆರಡು ಕಾಯ್ದೆಗಳು ಹಾಗೂ ಎರಡು ಪಾಲಿಸಿಗಳಿಗೆ ಸಂಬಂಧಪಟ್ಟ ಯಾವುದೇ ತರದ ಪ್ರಕರಣಗಳು ಬಂದಾಗ್ಯೂ ಕೂಡ ಈ ಠಾಣೆಯ ಹಂತದಲ್ಲಿರುವ ಮಕ್ಕಳ ವಿಶೇಷ ಕಲ್ಯಾಣಾಧಿಕಾರಿಗಳು ಯಾರಿದ್ದಾರೆ ಅವರೇ ನಿರ್ವಹಿಸಬೇಕು. ಇದು ಬಹಳ ಮುಖ್ಯವಾದಂಥ ಒಂದು ವಿಷಯ. ಎರಡನೇದು, ಪ್ರತಿ ಪೊಲೀಸ್ ಠಾಣೆಯಲ್ಲೂ ಕೂಡ ಮಕ್ಕಳ ಸಹಾಯವಾಣಿ ಸಂಖ್ಯೆ ಒನ್ ಜೀರೋ ನೈನ್ ಏಟ್ ಕಡ್ಡಾಯವಾಗಿ ಪ್ರದರ್ಶನ ಆಗಿರಬೇಕು.
ಎರಡನೇ ವಿಷಯ, ನಮ್ಮ ಜಿಲ್ಲಾ ವ್ಯಾಪ್ತಿನಲ್ಲಿ, ಭಾರತ ದೇಶದ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಮಕ್ಕಳ ಕಾಯ್ದೆ ಅನುಷ್ಠಾನಗಳನ್ನು ಮಾಡಲಿಕ್ಕೆ ಹಲವಾರು ವ್ಯವಸ್ಥೆಗಳಿದೆ. ಅದರಲ್ಲಿ ಒಂದು C W C, child welfare committee ಅಂತಿದೆ. ಹಾಗೇನೆ ಜುವೆನೈಲ್ ಜಸ್ಟಿಸ್ ಬೋರ್ಡ್, ಕಾನೂನಿನ ಸಂಘರ್ಷಕ್ಕೊಳಪಟ್ಟ ಮಕ್ಕಳ ವಿಚಾರಣೆಗಳನ್ನ ನಡೆಸಲಿಕ್ಕೆ, ಅದನ್ನ ಡೀಲ್ ಮಾಡಲಿಕ್ಕೆ ಇರುವಂಥದ್ದು ಜೆ ಜೆ ಬಿ. ಈ ಒಂದು ಮಾಹಿತಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತಿದೆ. ಆ ಒಂದು ಘಟಕದ ಅಧಿಕಾರಿ ಯಾರು, ಸಿ ಡಬ್ಲ್ಯೂ ಸಿ ಯಾರು, ಅಧ್ಯಕ್ಷರು ಯಾರು, ಇವರೆಲ್ಲರ ಹೆಸರು, ಫೋನ್ ನಂಬರ್, ಆ ಥರದೊಂದು ಮಾಹಿತಿಯನ್ನ ಪೊಲೀಸ್ ಠಾಣೆಯಲ್ಲಿ ಡಿಸ್ಪ್ಲೇ ಮಾಡುವಂಥದ್ದು ಬಹಳ ಮುಖ್ಯವಾದ ವಿಷಯ. ನೆಕ್ಸ್ಟ್, ಮಕ್ಕಳ ಎಲ್ಲ ಪ್ರಕರಣಗಳು, ತಮ್ಮ ಠಾಣೆ ವ್ಯಾಪ್ತಿಗೆ ಬಂದಂಥ ಎಲ್ಲಾ ಪ್ರಕರಣಗಳನ್ನ ದಾಖಲು ಮಾಡಲಿಕ್ಕೆ ಪ್ರತಿಯೊಂದು ಠಾಣೆಯಲ್ಲೂ ಕೂಡ ಮಕ್ಕಳ ಪ್ರಕರಣಗಳನ್ನ ದಾಖಲಿಸುವ ವಿಶೇಷ ರಿಜಿಸ್ಟರ್, ಒಂದು ಮಾಸ್ಟರ್ ರಿಜಿಸ್ಟರ್ನ ಮೇಂಟೈನ್ ಮಾಡಬೇಕು. ಅದರಲ್ಲಿ ಮಗು ಯಾವ ಸಂದರ್ಭದಲ್ಲಿ ಬಂತು, ಮಗು ಸ್ಟೇಷನಲ್ಲಿ ಯಾವ ಸಂದರ್ಭದಲ್ಲಿ ಅದನ್ನ ಕಳಿಸ್ಕೊಡ್ಲಾಯಿತು ಅನ್ನೋದು ಎಲ್ಲ ಮಾಹಿತಿಯನ್ನು ವಿವರವಾಗಿ ಅಲ್ಲಿ ದಾಖಲು ಮಾಡುವಂಥದ್ದು ಆಗ್ಬೇಕು. ಮತ್ತೆ ಮಕ್ಕಳನ್ನ ಜೆ ಜೆ ಬಿ ಮುಂದೆ ಅಥವಾ ಸಿ ಡಬ್ಲ್ಯೂ ಸಿ ಮುಂದೆ ಪ್ರೆಸೆಂಟ್ ಮಾಡುವಾಗ ಮತ್ತು ಮಕ್ಕಳ ಪ್ರಕರಣನ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಸಾದಾ ಉಡುಪಿನಲ್ಲಿರುವುದು ಕಡ್ಡಾಯ, ಸಮವಸ್ತ್ರವನ್ನು ಧರಿಸುವ ಹಾಗಿಲ್ಲ ಅನ್ನುವಂಥದ್ದು ಇನ್ನೊಂದು ಮುಖ್ಯವಾದಂಥ ವಿಷಯ. ಮತ್ತು ಇಡೀ ವಾತಾವರಣ ಚೈಲ್ಡ್ ಫ್ರೆಂಡ್ಲಿ, ಮಗು ಸ್ನೇಹಿಯಾಗಿರುವಂಥದ್ದನ್ನು ಗಮನಿಸಬೇಕು. ಅಂದ್ರೆ ಬಂದಾಗ ಮಗುಗೆ ಕುಡಿಯೋಕೆ ನೀರು, ಮತ್ತು ಅಲ್ಲಿ ಒಂದು ಹಿತಕರವಾದಂಥ ವಾತಾವರಣ, ಮತ್ತು ಒಂದು ಮಗು ಎಲ್ಲಿ ತನ್ನ ಹೇಳಿಕೆಯನ್ನ ಕಂಫರ್ಟಬಲ್ ಆಗಿ ಹೇಳುತ್ತೆ ಅಂತದ್ದೊಂದು ಸ್ಥಳಾವಕಾಶ ಇರುವಂಥದ್ದನ್ನ ಎನ್ಶೋರ್ ಮಾಡ್ಕೋಬೇಕು, ಖಾತ್ರಿಗೊಳಿಸ್ಕೋಬೇಕು. ಮತ್ತೆ ಮಗುವಿನ ದೌರ್ಜನ್ಯಕ್ಕೆ ಯಾ ಮಗು ಒಳಗಾದಾಗ ಆ ದೌರ್ಜನ್ಯ ಮಾಡಿದ ವ್ಯಕ್ತಿ ಅಥವಾ ಆರೋಪಿತ ಯಾರಿದ್ದಾರೆ ಅವರನ್ನ ಜೊತೆಲಿ ಕರ್ಕೊಂಬರೋದು, ಎದುರು ಬದುರು ಕುಂಡ್ರಿಸೋದು, ಈ ಥರದನ್ನ ಯಾವುದೇ ಕಾರಣಕ್ಕೆ ಮಾಡುವ ಹಾಗಿಲ್ಲ. ಇದು ಇನ್ನೂ ಒಂದು ಬಹಳ ಮುಖ್ಯವಾದಂಥ ಸಂಗತಿ. ಹೀಗೆ ಒಟ್ಟಾರೆ ಮಕ್ಕಳ ಪ್ರಕರಣಗಳನ್ನು ನಿಭಾಯಿಸುವಾಗ ಮಗು ಸ್ನೇಹಿಯಾಗಿ ವಾತಾವರಣ ಇರಬೇಕು, ಮಕ್ಕಳ ಪರವಾದ ಈ ಒಂದು ಕೆಲಸ ಆಗಬೇಕು ಅನ್ನುವ ಕಾರಣಕ್ಕೆ ಪ್ರತಿ ಪೊಲೀಸ್ ಠಾಣೆಯಲ್ಲಿ ಇಂಥದ್ದೊಂದು ಮಕ್ಕಳ ವಿಶೇಷ ಪೊಲೀಸ್ ಘಟಕಗಳು ರಚನೆಯಾಗಿರುವುದನ್ನು ಕಾಣಬಹುದು. ಇದಿಷ್ಟು ಚಟುವಟಿಕೆಗಳ ಜೊತೆಯಲ್ಲೇ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಅಂತಿದೆ. ನಾನು ಈಗಾಗಲೇ ಆ ಒಂದು ಸಮಿತಿ ಏನು, ಆ ಸಮಿತಿಯಲ್ಲಿ ಯಾರೆಲ್ಲ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಈಗಾಗಲೇ ಮಾಡಿದ್ದೀನಿ. ನೀವು ಇನ್ನೂ ಕೂಡ ವಿಡಿಯೋ ನೋಡಿಲ್ಲ ಅಂತಂದರೆ ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಇದೆ, ವಿಡಿಯೋ ನೋಡಿ. ಆ ಒಂದು ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಯಲ್ಲಿ ಆ ವ್ಯಾಪ್ತಿಯ ಪಂಚಾಯತಿ ವ್ಯಾಪ್ತಿಯ ಬೀಟ್ ಪೊಲೀಸ್ ಕೂಡ ಒನ್ ಆಫ್ the member ಇರ್ತಾರೆ ಆ ಕಮಿಟಿಯಲ್ಲಿ. ಹಾಗಾಗಿ ಆ ಒಂದು ಬೀಟ್ ಪೊಲೀಸ್ ಅಧಿಕಾರಿ ಪ್ರತಿ ಮೂರು ತಿಂಗಳಿಗೊಮ್ಮೆ ನಡೆಯುವ ಸಭೆಯಲ್ಲಿ ಭಾಗವಹಿಸಿ ಆ ಮೂರು ತಿಂಗಳ ಸಮಯದಲ್ಲಿ ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಕ್ಕಳ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ, ಮಕ್ಕಳಿಗೆ ಅವರ ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಸಮಸ್ಯೆಗಳು ಪ್ರಕರಣಗಳಾಗಿದ್ರಲ್ಲಿ ಚರ್ಚಿಸುವ ಮತ್ತು ಇಲಾಖೆ ನಡುವೆ ಸಮನ್ವಯತೆ ಸಾಧಿಸುವಂಥ ಕೆಲಸವನ್ನು ಕೂಡ ಅಲ್ಲಿ ಮಾಡಬೇಕಾಗತ್ತೆ. ಅದ್ರ ಜೊತೆನಲ್ಲೇ ಪ್ರತಿ ಗ್ರಾಮ ಪಂಚಾಯತಿ ಕೂಡ ನವೆಂಬರ್ ತಿಂಗಳಲ್ಲಿ ಕಡ್ಡಾಯವಾಗಿ ಪ್ರತಿ ವರ್ಷ ಮಕ್ಕಳ ಹಕ್ಕುಗಳ ಗ್ರಾಮ ನಡೆಸಬೇಕು ಅಂತ ಸರ್ಕಾರದ ಆದೇಶ ಇದೆ. ಸಾಕಷ್ಟು ಪಂಚಾಯಿತಿಗಳಲ್ಲಿ ಅಂಥದ್ದೊಂದು ಮಕ್ಕಳ ಗ್ರಾಮ ಸಭೆಗಳು ನಡೀತಾ ಇರೋದನ್ನು ನೋಡ್ತೀವಿ. ಅಂತಹ ಸಂದರ್ಭಗಳಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು, ಆ ವ್ಯಾಪ್ತಿಯ ಬೀಟ್ ಪೊಲೀಸ್ ಅಧಿಕಾರಿ ಯಾರಿರ್ತಾರೆ ಆ ಅಧಿಕಾರಿ ಅಲ್ಲಿ ಉಪಸ್ಥಿತರಿದ್ದು ಮಕ್ಕಳ ಪ್ರಕರಣದ ಬಗ್ಗೆ, ಮಕ್ಕಳ ಕಾಯ್ದೆಗಳ ಬಗ್ಗೆ ಅವರು ಮಾಹಿತಿ ಕೊಡುವ ಮತ್ತು ಮಕ್ಕಳಿಂದ ಬರುವ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಒಂದು ಕೆಲಸವನ್ನು ಕೂಡ ಮಾಡಬೇಕಾಗುತ್ತೆ. ಇದಕ್ಕಿಂತ ಬಹಳ ಮುಖ್ಯವಾದಂಥ ಇನ್ನೊಂದು ಕಾರ್ಯಕ್ರಮವನ್ನು ಪೊಲೀಸ್ ಇಲಾಖೆಯೇ ಜಾರಿಗೊಳಿಸ್ತಾ ಇದೆ. ಬಹಳ ಇಂಪಾರ್ಟೆಂಟ್, ಬಹಳ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಅನುಷ್ಠಾನ ಮಾಡ್ತಾ ಇದೆ. ತೆರೆದ ಮನೆ, ಓಪನ್ ಹೌಸ್ ಪ್ರೋಗ್ರಾಮ್ ಅಂತ ಕರಿತೀವಿ. ಅಂದರೆ ಪ್ರತಿ ಗುರುವಾರದ ದಿನ ತಮ್ಮ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವ ಮಕ್ಕಳು, ಶಾಲಾ ಮಕ್ಕಳು, ಶಾಲಾ ಕಾಲೇಜು ಪದವಿ ಪೂರ್ವ ಶಿಕ್ಷಣ ಏನು ಪಡೀತಾ ಇದ್ದಾರೆ ಅಲ್ಲಿಂದ ಕೆಳಗಡೆ ಇರುವಂಥ ಎಲ್ಲ ಮಕ್ಕಳನ್ನ ಪ್ರತಿ ಗುರುವಾರ ಕನಿಷ್ಠ ಐವತ್ತು ಮಕ್ಕಳನ್ನ ಒಂದು ತಂಡದಂತೆ ಪ್ರತಿ ಗುರುವಾರ ಪೊಲೀಸ್ ಠಾಣೆಗೆ ಕರೆತರುವ, ಮಕ್ಕಳ ಪ್ರಕರಣವನ್ನ ಏನೆಲ್ಲ ಆಗ್ತಾ ಇದೆ, ಪೊಲೀಸ್ ಸ್ಟೇಷನ್ ವ್ಯವಸ್ ವ್ಯಾಪ್ತಿಯಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳಾಗ್ತಾ ಇದೆ, ಮತ್ತೆ ಪೊಲೀಸ್ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ, ಆ ಮತ್ತೆ ಆ ಬಾಲನ್ಯಾಯ ಕಾಯ್ದೆ ಇರ್ಬೋದು, ಪೋಕ್ಸೋ ಕಾಯ್ದೆ ಇರ್ಬೋದು, ಹೀಗೆ ಹಲವಾರು ರೀತಿಯ ಏನು ವಿಚಾರಗಳಿದೆಯಲ್ಲ, ಮಕ್ಕಳ ಜೊತೆಗೆ ಸ್ಟೇಷನ್ ಅಲ್ಲಿ ಅಂತದೊಂದು ವಿಶೇಷವಾದಂಥ ಎಕ್ಸ್ಪೋಜರ್ ಕೊಡುವಂತ ಒಂದು ಕೆಲಸ ಮಾಡಲಿಕ್ಕೆ ತೆರೆದ ಮನೆ ಕಾರ್ಯಕ್ರಮವನ್ನ ರಾಜ್ಯ ಪೊಲೀಸ್ ಇಲಾಖೆ ಅನುಷ್ಠಾನ ಮಾಡ್ತಾ ಇದೆ. ನಮ್ಮ ಈ ಮಕ್ಕಳ ವಿಶೇಷ ಪೊಲೀಸ್ ಘಟಕದ ಅಧಿಕಾರಿಗಳೇನಿದ್ದಾರೆ ಇದನ್ನ ಕಡ್ಡಾಯವಾಗಿ ಪ್ರತಿ ಗುರುವಾರ ನೆರವೇರಿಸುವಂಥದ್ದು ಬಹಳ ಮುಖ್ಯ. ಆದ್ರೆ ಸ ಕೆಲವು ಬಾರಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಶಾಲೆ ತುಂಬಾ ದೂರ ಇದೆಯಪ್ಪ, ಆಗ ಅಲ್ಲಿಂದ ಮಕ್ಕಳನ್ನ ಇಲ್ಲಿಗೆ ಹೇಗೆ ತರೋದು ಅನ್ನೋದೊಂದು ಪ್ರಶ್ನೆ ಬರ್ಬೋದು. ಅಂತಹ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳೇ ಸಂಬಂಧಪಟ್ಟಂತಹ ಸ್ಟೇಷನ್ ಶಾಲೆಗೆ ಅಥವಾ ಕಾಲೇಜಿಗೆ ಭೇಟಿ ಮಾಡಿ ಏನ್ ತಂಡದ ಎಲ್ಲರೂ ಅಲ್ಲಿಗೆ ಬೇಕಾದ ಎಲ್ಲ ಸಾಮಗ್ರಿಗಳ ಜೊತೆಗೆ ಹೋಗಿ ಮಕ್ಕಳಿಗೆ ವಿವರಣೆ ಕೊಡುವ, ಅವ್ರ ಜೊತೆ ಒಂದು ಸಂವಾದ ನಡೆಸುವ ಒಂದು ಕೆಲಸವನ್ನ ಮಾಡಬೇಕಾದಂಥ ಆ ಒಂದು ಕೆಲಸ ಈ ಕಾರ್ಯಕ್ರಮದಲ್ಲಿ ನಡೆಯುತ್ತಾ ಇದೆ. ನೋಡಿ, ಎಷ್ಟು ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಮಕ್ಕಳಿಗಾಗಿ ಎಷ್ಟೊಂದು ವ್ಯವಸ್ಥೆಗಳನ್ನ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಮಾಡ್ತಾ ಇದೆ ಅನ್ನುವಂಥದ್ದು. ಬಹುಶಃ ಈ ಥರದ್ದೊಂದು ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ನಾವು ಮಾತಾಡಿದ ಇಷ್ಟೆಲ್ಲ ಅಂಶಗಳು ಚೆನ್ನಾಗಿ ನಡೆಯಕ್ಕೆ ಸಾಧ್ಯ ಆದರೆ ನಿಜವಾಗ್ಲೂ ನಮ್ದೊಂದು ಮಕ್ಕಳ ಸ್ನೇಹಿಯಾದಂಥ ಒಂದು ವಾತಾವರಣ ಎಲ್ಲ ಕಡೆ ಆ ನಿರ್ಮಾಣ ಆಗುತ್ತೆ ಮತ್ತು ನಮ್ಮ ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾವೊಂದು ಮಗು ದೌರ್ಜನ್ಯಕ್ಕೆ, ಹಿಂಸೆಗೆ ಒಳಗಾಗದೆ ಇರುವುದಕ್ಕೆ ಅವ್ರು ಒಳ್ಳೆ ಭವಿಷ್ಯವನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಬಹುಶಃ ನಾವೆಲ್ಲರೂ ನಮ್ಮೆಲ್ಲ ಪೊಲೀಸ್ ಠಾಣೆಗಳಲ್ಲಿ ಇದಾಗುವಂತೆ ಆಗ್ತಾ ಇರೋದನ್ನ ಇನ್ನೂ ಪರಿಣಾಮಕಾರಿಯಾಗಿ ಮಾಡೋಕ್ಕೆ ನಮಗೆ ಸಾಧ್ಯ ಆದರೆ ನಾವು ಮಕ್ಕಳ ಹಕ್ಕುಗಳನ್ನು ಎತ್ತಿಡಿಯೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ವಿಷಯದ ಜೊತೆ ನಿಮ್ಮ ಜೊತೆ ಆಗ್ತೀನಿ. ಧನ್ಯವಾದಗಳು.